ನೀವು ನಮಗೆ ಒಡಿಲಿಗೆ ಬರಬೇಡಿ ದೌರ್ಜನ್ಯ ಬೇಡ ನಿಮ್ಗೆ ಗೊತ್ತಾಯ್ತಲ್ಲ ಒಂದು ರೂಪಾಯಿ ನೀವು ಮೋಸ ಮಾಡಿಲ್ಲ ಅಂತ ಒಟ್ಟ ಹೇಳಿ ಡೂಪ್ಲಿಕೇಟ್ ಡಾಕ್ಯುಮೆಂಟ್ ಎಲ್ಲ ಕೊಟ್ಟು ಮಾಡಬಹುದು ಎಷ್ಟು ಕೆಲಸ ಇದೆ ಒಳ್ಳೆ ಕೆಲಸ ಮಾಡಿ ಈ ತರ ಜನರನ್ನು ಲೂಟಿ ಮಾಡುವಂತ ಕೆಲಸ ಮಾಡಬೇಡಿ ಧರ್ಮಸ್ಥಳ ವ್ಯಾಪಾರ ಮಾಡೋದ್ರಿಂದ ನಾನು ಅವರ ಮನೆಗೆ ನೋಕ್ಲಿಕ್ಕೆ ಹೋದ್ರೆ ನಮ್ಮ ಮನೆಗೆ ಒಬ್ಬರು ಇರುವಾಗ ಒಬ್ಬೊಬ್ಬರು ಹೆಂಗಸರು ಇರುವಾಗ ನೋಕ್ಲಿಕ್ಕೆ ಬಂದದ್ದು ಡಿಸೆಂಬರ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಇವರು ಮನೆಗೆ ಬರ್ತಾ ಇದ್ದಾರೆ ಸಾಲ ಮುಗ್ದಿದೆ ಯಾವ ದಾಖಲೆ ಕೇಳಿದ್ರೆ ಕೊಡ್ತಾ ಇಲ್ಲ ಅಂತ ನಾನ್ ಹೇಳ್ತಾ ಇದ್ದೀನಲ್ಲ ಕೋರ್ಟಿಗೆ ಹಾಕಿ ಅಂತ ನಾನು ಹೇಳ್ತಾ ಇದ್ದೀನಿ ಹಾಕಿ ಇವರದ್ದು ಕೋರ್ಟಿಗೆ ಹಾಕಿ ಯಾಕೆ ಹಾಕುದಿಲ್ಲ ಓಡುದಕ್ಕೆ ಓಡುದಕ್ಕೆ ಪೊಲೀಸ್ ಬರ್ತದೆ ಓಡಬೇಡಿ ತೀರ್ಮಾನ ಆಗ್ಬೇಕು ನಾನು ನನ್ನ ಮಿಸ್ಸಸ್ ಹೋಗುವಾಗ ಅಲ್ಲಿ ಗಾಡಿ ಅಡ್ಡ ಇತ್ತು ಪೊಲೀಸರ ಗಾಡಿ ಅಡ್ಡ ಇಟ್ಟು ಹಿಂದೆ ಅಡ್ಡ ಇಟ್ಟು ಕೆಲವರಿಗೆ ಸಾಲ ಕ್ಲೋಸ್ ಮಾಡಿ ಕೊಡ್ತಾನೆ ಬಾಂಡ್ ಕೊಡ್ತಾನೆ ಅಂತ ಹೇಳಿ ಈಗಲೂ ಕೊಟ್ಟಿಲ್ಲ ನೀವು ದುಡಿದು ತಂದು ಕೊಟ್ಟಿಲ್ಲ ಇವರಿಂದ ದೋಚಿದ್ದ ದುಡ್ಡಲ್ಲಿ ಕೊಟ್ಟಿದ್ದೇವೆ ಹಾಗಾದ್ರೆ ಅವರು ಬೇರೆಯವರ ಮನೆಗೆ ನುಗ್ಗಿ ಏನ್ ಬೇಕಾದ್ರೂ ಮಾಡಿ ಅವರೇ ಕಂಪ್ಲೇಂಟ್ ಕೊಡ್ಬೋದು ಈ ತರ ಕಾನೂನು ಯಾರು ಕಟ್ಟುದಿಲ್ಲ ನೀವು ಈ ತರ ದೌರ್ಜನ್ಯ ಮಾಡಿದ್ರಂತೂ ಇನ್ನೂ ಯಾರು ಕಟ್ಟುದಿಲ್ಲ ನಿಮ್ಮ ವೀರೇಂದ್ರ ಹೆಗಡೆ ಅನ್ನ ಕರೆಸಿ ಪಟ್ಟ ಮುಟ್ಟಿಸಿ ನೀವಲ್ಲ ಪಟ್ಟ ಮುಟ್ಟದು ಅವನು ಮುಟ್ಟಬೇಕು ಗುರುದೇ ಬರ್ತಾ ಇದೆ ಕೆಳಗಡೆಯಿಂದ ಒಳ್ಳೆದ ಮಾಡುದು ಎಲ್ಲ ಗೊತ್ತಾಗ್ತದೆ ಸ್ವಲ್ಪ ದಿವಸದಲ್ಲಿ ಗೊತ್ತಾಗ್ತದೆ ಈ ಧರ್ಮಸ್ಥಳದವರು ನಾವು ಹೇಳಿದಾಗೆ ಪೊಲೀಸ್ನವರು ಸ್ಟೇಷನ್ ಅಲ್ಲಿ ಇರುದು ನಿಮ್ಮಿಂದ ಏನು ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಈಗೂ ಬೆದರಿಸ್ತದೆ ನಮ್ಮನ್ನು ಸಂತೋಷ ನನ್ನನ್ನು ಹಾಳು ಮಾಡುದು ಸಂತೋಷ ಅಲ್ಲ ನನ್ನನ್ನು ಹಾಳು ನೀವು ಕೊಡುವ ಮಾಡುವ ತಾಕತ್ತಿ ಯಾಕಿಲ್ಲ ಕೋರ್ಟ್ಗೆ ಹಾಕಿ ಅಂತ ಹೇಳಿದ್ರಲ್ಲ ನೀವು ಆಕೆ ಅಲ್ಲ ಕಟ್ಲಿಕ್ಕೆ ಆಗದಿದ್ರೆ ನಿಮ್ಗೆ ಏನಾದ್ರೂ ನೀವೇನಾದ್ರೂ ತೆಕೊಂಡು ಸಾಯಿರಿ ಅಂತ ಹೇಳ್ತಾರೆ ನಾನು ಒಬ್ಳಿ ಮನೆಯಲ್ಲಿ ಒಳಗೆ ಇರುವಾಗ ಅವ್ರು ಏನಾದ್ರು ಮಾಡಿದ್ರೆ ಮತ್ತೆ ನಮ್ಗೆ ಇನ್ನೊಂದು ಸಮಸ್ಯೆ ಆಗ್ತದೆ ಅಂತ ಹೇಳಿ ನಾನು ಅದಕ್ಕೆ ಎಫ್ಐರ್ ಮಾಡ್ಬೇಕಂತ ಹೇಳಿ ನಾನು ಅಲ್ಲಿ ಹೇಳಿದೆ ನಿಮ್ಮ ಸಾಲ ವಸೂಲಿ ಮಾಡ್ಲಿಕ್ಕೆಯ್ಯಾವ ಮನೆಗೆ ನುಗ್ಗಿ ಸಾಲ ವಸೂಲ್ ಮಾಡ್ಲಿಕ್ಕೆ ಇದೆಯಾ ಆರ್ನೂರ ಇಪ್ಪತ್ ಮೂರು ಕೋಟಿ ಲಾಭಾಂಶ ಬಿಡುಗಡೆ ಮಾಡಿದ್ದಿಲ್ಲ ಯಾರಿಗೆಲ್ಲ ಕೊಟ್ಟಿದ್ದೀರಾ ಲೀಸ್ಟ್ ಕೊಡಿ ಅಲ್ಲಾದ್ರೆ ಅವರಿಗೆ ಸಾಮಾನ್ಯರಿಗೆ ಅಪ್ಪರಿಗೆ ಆಗಿರ್ಬೋದು ಇಲ್ಲದ್ರೆ ಆಗಿ ಹೇಳಿಕೆ ಚಾನ್ಸೇ ಇಲ್ಲ ಅವರು ಇವ್ರು ಹೇಳ್ತಾರೆ ಅವರು ಜನರನ್ನು ಮಂಗ ಮಾಡ್ಲಿಕ್ಕೆ ಒಂದು ವೀಲ್ ಚಾರ್ ಕೊಟ್ಟು ಅಲ್ಲಿ ಕೋಟಿ ಕೋಟಿ ಉಸೂಲ್ ಮಾಡ್ತೀರಾ ನೀವು ಬಡ್ಡಿ ಹಾಕಿ ನಾವು ಇದ್ದಾಗಲೇ ಇಷ್ಟೆಲ್ಲ ದೌರ್ಜನ್ಯ ಮಾಡ್ತೀರಾ ಯಾಕೆ ಕೂತ್ಕೊಂಡು ಮಾತಾಡುವ ನಿಂತ್ಕೊಂಡೇ ಮಾತಾಡುವ ಕೋಳಿ ಊಟ ಬೇಕಾ ನಿಮಗೆ ತರ್ಕಾರಿ ಬೇಕಾ ಕೋಳಿ ಬೇಕಾ ಎಲ್ಲಾ ತರ್ದು ಬರ್ತಾರೆ